ಚಂದ್ರಿಕಾ ಅವಳ ತಂಗಿ ಜೊತೆ ಸೇರಿ ಅವಳ ಮನೆ ಮುಂದೆ ವಿನಾಯಕ ಚತುರ್ಥಿಯ ಆಚರಣೆಯನ್ನು ಮಾಡಲು ಆರಂಭಿಸಿದ್ಲು. ಅಕ್ಕ, ಪ್ರತಿ ಸಲ ನಾವು ವಿನಾಯಕನ ವಿಗ್ರಹವನ್ನು ಇಡುವಾಗ ಈ ಕಾಲನಿಯಲ್ಲಿ ಇರುವವರು ಎಲ್ಲರೂ ಬರ್ತಾ ಇದ್ರು. ಆದ್ರೆ ಇವತ್ತು ಯಾರೂ ಬಂದಿಲ್ಲ, ಏನಾಯ್ತಕ್ಕ? ಏನು ಗೊತ್ತಿಲ್ಲ ತಂಗಿ, ಅದೇ ನನಗೂ ಕೂಡ ಆಶ್ಚರ್ಯವಾಗ್ತಾ ಇದೆ. ಇವತ್ತು ವಿನಾಯಕ ಚತುರ್ಥಿ ಅಂತ ಎಲ್ರೂ ಮರ್ತೋದ್ರಾ? ಅವ್ರು ಮರ್ತೋದ್ರಾ ಅಥವಾ ನಾವೇ ತಪ್ಪಾಗಿರುವ ದಿನದಲ್ಲಿ ಇಟ್ಬಿಟ್ವಾ? ನೀನು ಸುಮ್ನೆ ನನಗೆ ಗೊಂದಲ ತರಬೇಡ ಕಣೇ. ಹಾಗೆ ಅಂತ ಚಂದ್ರಿಕಾ ಸುತ್ತಮುತ್ತ ನೋಡಿದ್ಲು. ಆಗ ಆ ದಾರಿಯಲ್ಲಿ ಒಬ್ಬ ವ್ಯಕ್ತಿ ತಲೆಗೆ ರಿಬ್ಬನನ್ನು ಕಟ್ಕೊಂಡು ಮುಖದಲ್ಲಿ ಬಣ್ಣವನ್ನು ಹಚ್ಕೊಂಡು ನಡ್ಕೊಂಡೋಗ್ತಾ ಇದ್ದ. ಅವನನ್ನು ನೋಡಿ ಚಂದ್ರಿಕಾ, ಏನ್ ಗೋವಿಂದು, ಆ ತಲೆಗೆ ರಿಬ್ಬನ್ ಕಟ್ಟಿದೀಯಾ, ಮುಖಕ್ಕೆ ಕುಂಕುಮ ಹಚ್ಚಿದೀಯಾ, ಏನ್ ವಿಷಯ? ನಿಮಗೆ ಇವತ್ತು ವಿನಾಯಕ ಚತುರ್ಥಿ ಅನ್ನೋದು ಮರ್ತೋಯ್ತಾ? ಹಾಗೆ ಚಂದ್ರಿಕಾ ಕೇಳಿದಾಗ ಅವನು, ನನಗ್ಯಾಕೆ ಮರ್ತೋಗುತ್ತೆ, ನನಗೆ ಮಾತ್ರ ಅಲ್ಲ, ಈ ಊರಿನವರೇ ಎಲ್ಲರಿಗೂ ನೆನಪಿದೆ. ಹೌದಾ? ಹಾಗಾದ್ರೆ ಯಾಕೆ ಗೋವಿಂದು ಈ ಸಲ ನಮ್ಮ ಮನೆಗೆ ಯಾರೂ ಕೂಡ ಬರ್ಲಿಲ್ಲ? ಹಾಗೆ ಅವರು ಕೇಳಿದಾಗ ಗೋವಿಂದ ಅವರನ್ನು ನೋಡಿ ನಗುತ್ತಾ, ಏನು, ನೀವು ಇಟ್ಟಿರುವ ಇಷ್ಟು ಸಣ್ಣ ವಿನಾಯಕನಿಗೆ ಎಲ್ಲರೂ ಬಂದು ಸೇರ್ತಾರಾ? ನಮ್ಮ ಕಾಲನಿಯಲ್ಲಿದ್ದಾಳಲ್ಲ ರಚಿತಾ, ಅವಳು ಎಷ್ಟು ದೊಡ್ಡ ವಿಗ್ರಹವನ್ನು ಇಟ್ಟಿದ್ದಾಳೆ ಅಂತ ಗೊತ್ತಾ? ಅಷ್ಟು ದೊಡ್ಡ ವಿಗ್ರಹವನ್ನು ಈ ಕಾಲನಿಯಲ್ಲಿ ಯಾರೂ ಕೂಡ ಇಟ್ಟಿಲ್ಲ. ಅದು ಮಾತ್ರ ಅಲ್ಲ, ದೊಡ್ಡ ಬ್ಯಾಂಡ್ ಸಿಸ್ಟಮ್ ಎಲ್ಲ ಇಟ್ಟು ಇಲ್ಲಿ ನೋಡು, ರಿಬ್ಬನ್ ಬಣ್ಣಗಳನ್ನೆಲ್ಲ ಕೊಟ್ಟಿದ್ದಾಳೆ. ಹೀಗೆ ತುಂಬಾ ಸಂತೋಷದಿಂದ ಹೇಳಿದ. ಅವನ ಮಾತನ್ನು ಕೇಳಿ ರಚಿತನ ಮೇಲೆ ಅಕ್ಕ ತಂಗಿಗೆ ಹೊಟ್ಟೆ ಕಿಚ್ಚು ಬಂತು. ಅವಳು ಅಷ್ಟು ದೊಡ್ಡ ವಿಗ್ರಹವನ್ನು ಇಟ್ಟಿದ್ದಾಳೆ ಅಂತ ನೀವ್ಯಾರೂ ನಮ್ಮ ಬಳಿ ಬರೋದಿಲ್ವಾ? ಅಲ್ಲಿ ಅಷ್ಟು ದೊಡ್ಡ ವಿಗ್ರಹ ಇರುವಾಗ ನಾವ್ಯಾಕೆ ಇಲ್ಲಿಗೆ ಬರ್ಬೇಕು? ಹೌದು, ನಾನ್ಯಾಕೆ ನಿನ್ ಜೊತೆ ಇಷ್ಟೆಲ್ಲ ಮಾತಾಡ್ತಿದ್ದೀನಿ? ನಾನು ಹೋಗಿ ಡ್ಯಾನ್ಸ್ ಮಾಡ್ಬೇಕು, ಬೇಕಂದ್ರೆ ನೀವು ಕೂಡ ಬಂದು ನೋಡಿ. ಹಾಗೆ ಹೇಳಿ ಗೋವಿಂದ್ ಅಲ್ಲಿಂದ ಹೊರಟೋದ. ಪ್ರತಿ ವಿನಾಯಕ ಚತುರ್ಥಿಯಂದು ಅವರ ಮನೆ ಎಷ್ಟೋ ಕೋಲಾಹಲವಾಗಿ ಇತ್ತು. ಆದ್ರೆ ಈ ಸಲ ಏನೂ ಇಲ್ಲದ ಕಾರಣ ಅವರಿಗೆ ಬೇಜಾರಾಯಿತು. ದೂರದಿಂದ ಅವರಿಗೆ ಬ್ಯಾಂಡ್ ಸೌಂಡ್ ಕೇಳ್ತಾ ಇತ್ತು. ಅದನ್ನು ಕೇಳಿಸಿಕೊಂಡ ಹರಿತಾ, ಅಕ್ಕ, ನಾವು ಕೂಡ ಹೋಗಿ ಆ ವಿನಾಯಕನನ್ನು ನೋಡೋಣ. ಆಗ ಚಂದ್ರಿಕಾ ಕೋಪದಿಂದ, ಯಾವ ವಿನಾಯಕ ಆದ್ರೂ ಕೂಡ ಒಂದೇ, ನಾವ್ಯಾಕೆ ಅಲ್ಲೆಲ್ಲ ಹೋಗಿ ನೋಡ್ಬೇಕು? ಕಳೆದ ಸಲ ಆ ರಚಿತನಿಗೆ ವಿನಾಯಕ ಚತುರ್ಥಿ ದಿನ ಲಡ್ಡು ಕೊಟ್ಟಿಲ್ಲ ಅಂತ ಈ ಸಲ ಅವಳೇ ವಿನಾಯಕ ಪ್ರತಿಷ್ಠಾಪನೆ ಮಾಡಿದ್ದಾಳೆ. ಹೀಗೆ ಚಂದ್ರಿಕಾ ಕೋಪದಿಂದ ಹೇಳಿದ್ಲು. ಹೀಗೆ ಸ್ವಲ್ಪ ಸಮಯದ ನಂತರ ಇವರು ಇರುವ ಬೀದಿಗೆ ವಿನಾಯಕನ ಗಾಡಿ ಮೆರವಣಿಗೆಯಲ್ಲಿ ಬಂತು. ಚಂದ್ರಿಕಾ ಮತ್ತು ಹರಿತಾ ಆ ದೊಡ್ಡದಾಗಿರುವ ವಿನಾಯಕನ ವಿಗ್ರಹವನ್ನು ನೋಡ್ತಾ ಇದ್ರು. ಅಯ್ಯೋ ಅಕ್ಕ, ಆ ವಿನಾಯಕನ ವಿಗ್ರಹ ಎಷ್ಟು ದೊಡ್ಡದಾಗಿದೆ ಅಲ್ವಾ? ನಾವು ಯಾವಾಗ್ಲೂ ಕೂಡ ಈ ರೀತಿ ದೊಡ್ಡದಾಗಿರೋ ವಿನಾಯಕನ ಇಡ್ಲೇ ಇಲ್ಲ. ತಂಗಿ, ಅಷ್ಟು ದೊಡ್ಡ ವಿಗ್ರಹವನ್ನು ಅವರಿಟ್ಟ ಕಾರಣ ದೇವ್ರು ಅವರಿಗೆ ಮಾತ್ರ ಒಳ್ಳೇದ್ ಮಾಡೋದಿಲ್ಲ. ಹೀಗೆ ಮಾತಾಡ್ತಾ ಇರುವಾಗ ರಚಿತಾ ಅವರ ಬಳಿ ಬಂದ್ಲು.
ಏನಮ್ಮ ಅಕ್ಕ ತಂಗಿಯರೇ, ನೀವು ಮಾತ್ರ ವಿನಾಯಕನ ವಿಗ್ರಹವನ್ನು ಇಡೋದಾ? ನೋಡುದ್ರಾ ಈ ಸಲ ನಾನು ಎಷ್ಟು ದೊಡ್ಡ ವಿನಾಯಕನನ್ನು ಇಟ್ಟಿದ್ದೀನಿ ಅಂತ? ಕಳೆದ ಸಲ ನೀವು ನನಗೆ ಲಡ್ಡು ಕೂಡ ಕೊಡ್ಲಿಲ್ಲ. ಅದಕ್ಕೇನೆ ಈ ಸಲ ನಾನು ಇಷ್ಟು ದೊಡ್ಡ ವಿನಾಯಕನ ಪ್ರತಿಷ್ಠಾಪನೆ ಮಾಡಿರೋದು. ನಾನು ಇವಾಗ ಎಷ್ಟು ಲಡ್ಡು ಬೇಕಾದ್ರೂ ಕೊಡ್ತೀನಿ. ಹಾಗೆ ಹೇಳಿ ರಚಿತಾ ಅಲ್ಲಿಂದ ಹೊರಟೋದ್ಲು. ನಾನು ಹೇಳಿಲ್ವಾ ಅವಳು ಬೇಕು ಬೇಕು ಅಂತ ನಮಗೆ ಪೈಪೋಟಿಯಾಗಿ ವಿನಾಯಕನ ಪ್ರತಿಷ್ಠಾಪನೆ ಮಾಡಿರೋದು ಅಂತ? ಅವಳ ದುರಂಕಾರದಲ್ಲಿ ಬಂದ ಕೊಂಬನ್ನು ಕಿತ್ತು ಬಿಸಾಕ್ಬೇಕು. ಚಂದ್ರಿಕಾ ಹಾಗೆ ಹೇಳಿ ವಿನಾಯಕನ ವಿಗ್ರಹ ಮುಂದೆ ಪೂಜೆ ಮಾಡಲು ಪೂಜಾರಿಯನ್ನು ಕರ್ಕೊಂಬರಲು ಚಂದ್ರಿಕಾ ಅವರ ಬಳಿ ಹೋದ್ಲು. ಪೂಜಾರಿಯವರೇ, ಪೂಜಾರಿಯವರೇ ಹಾಗೆ ಕರೆದಾಗ ಮನೆಯೊಳಗೆಯಿಂದ ಪೂಜಾರಿಯವರ ಹೆಂಡತಿ ಬಂದ್ರು. ಅಮ್ಮ ಚಂದ್ರಿಕಾ, ಪೂಜಾರಿಯವರು ಮನೇಲಿ ಇಲ್ಲಮ್ಮ. ಹೌದು, ಅವರ ಬಳಿ ಏನ್ ಕೆಲ್ಸ ಇದೆ? ಅಯ್ಯೋ, ನೀವು ಮರ್ತ್ಬಿಟ್ರಾ? ಪ್ರತಿ ವರ್ಷ ವಿನಾಯಕ ಚತುರ್ಥಿ ದಿನ ಅವರೇ ತಾನೇ ವಿನಾಯಕನಿಗೆ ಪೂಜೆ ಮಾಡೋದು, ಅದಕ್ಕೇನೆ ಅವ್ರನ್ನ ಕರ್ಕೊಂಡೋಗ್ಲಿಕ್ಕೆ ಬಂದೆ. ಹೋ ಹೌದಾ, ಇವಾಗ್ಲೇ ಸ್ವಲ್ಪ ಸಮಯದ ಹಿಂದೆ ಆ ರಚಿತಾ ಬಂದು ಪೂಜಾರಿ ಅವ್ರನ್ನ ಕರ್ಕೊಂಡೋದ್ಲು. ಆ ರಚಿತಾ ದೊಡ್ಡ ವಿನಾಯಕನ ಪ್ರತಿಷ್ಠಾಪನೆ ಮಾಡಿದಾಳಂತೆ. ಊರಿನ ಜನರೆಲ್ಲ ತುಂಬಾ ದೊಡ್ಡದಾಗಿ ಮಾತಾಡ್ತಾ ಇದ್ರು. ಪೂಜಾರಿಯವರ ಹೆಂಡತಿ ಆ ರಚಿತನ ಹೊಗಳ್ತಾ ಇರುವಾಗ ಚಂದ್ರಿಕನಿಗೆ ಕೋಪ ಇನ್ನಷ್ಟು ಜಾಸ್ತಿ ಆಯಿತು. ಅವಳು ಅಷ್ಟು ದೊಡ್ಡ ಪ್ರತಿಷ್ಠಾಪನೆ ಮಾಡಿದ್ದಾಳೆ ಅಂತ ಪೂಜಾರಿಯವರು ನಮ್ಮ ಮನೆ ಬಿಟ್ಟು ಅಲ್ಲಿಗೆ ಹೋದ್ರಾ? ಹೀಗೆ ಕೋಪದಿಂದ ಹೇಳಿದ್ಲು. ಆಗ ಪೂಜಾರಿಯವರ ಹೆಂಡತಿ, ಏನಮ್ಮ, ಯಾರು ಬಂದು ಮೊದ್ಲು ಕರೀತಾರೋ ಅಲ್ಲಿಗೆ ತಾನೇ ಹೋಗ್ತಾರೆ. ಇವಾಗ ಏನಾಯ್ತು? ಮೊದ್ಲು ಅಲ್ಲಿ ಪೂಜೆ ಮಾಡಿ ಆ ನಂತರ ನಿಮ್ಮ ಮನೆಗೆ ಬಂದು ಪೂಜೆ ಮಾಡಿ ಕೊಡ್ತಾರೆ. ಅದೆಲ್ಲ ಆಗೋದಿಲ್ಲ, ನಮ್ಮ ವಿನಾಯಕನಿಗೆ ಪೂಜೆ ಮೊದ್ಲು ಮಾಡ್ಬೇಕು. ಹಾಗೆ ಆಗ್ಬೇಕು ಅಂದ್ರೆ ನಾಳೆಯಿಂದ ನೀನೇ ಮೊದ್ಲು ಬಂದು ಕರ್ಕೊಂಡೋಗು. ಆಯ್ತು, ನಾಳೆ ಆ ರಚಿತನಿಗಿಂತ ನಾನೇ ಮೊದ್ಲು ಬರ್ತೀನಿ. ಹಾಗೆ ಹೇಳಿ ಮರುದಿನ ಚಂದ್ರಿಕಾ ಮೊದಲು ಪೂಜಾರಿಯವರ ಮನೆಗೆ ಬಂದು ಪೂಜಾರಿಯವ್ರನ್ನ ಕರ್ಕೊಂಡೋದ್ಲು. ಮರುದಿನ ರಚಿತ ಬಂದು ಪೂಜಾರಿಯವರನ್ನು ಕರೆದಾಗ ಪೂಜಾರಿಯವರನ್ನು ಚಂದ್ರಿಕಾ ಮೊದ್ಲೇ ಕರ್ಕೊಂಡೋಗಿದ್ದಾಳೆ ಅಂತ ಗೊತ್ತಾಗಿ, ಪೂಜಾರಿಯವ್ರನ್ನ ನಾನ್ ಕರ್ಕೊಂಡೋಗ್ತೀನಿ ಅಂತ ನನಕ್ಕಿಂತ ಮೊದ್ಲು ಬಂದು ಪೂಜಾರಿಯವ್ರನ್ನ ಕರ್ಕೊಂಡೋಗಿ ನನ್ನ ಗಣಪತಿಗಿಂತ ಅವಳ ಗಣಪತಿಗೆ ಪೂಜೆ ಮಾಡ್ತಾಳಾ? ನಾಳೆಯಿಂದ ನಾನ್ ಮೊದ್ಲು ಬಂದು ನನ್ನ ವಿನಾಯಕನಿಗೆ ಅವಳ ವಿನಾಯಕನಿಗಿಂತ ಮೊದ್ಲು ಪೂಜೆನ ಮಾಡಿಸ್ತೀನಿ. ಹೀಗೆ ಆಲೋಚನೆ ಮಾಡಿ ರಚಿತಾ ಚಂದ್ರಿಕನಿಗಿಂತ ಮೊದಲು ಬಂದು ಪುರೋಹಿತರನ್ನು ಕರೆಯೋಣ ಅಂತ ಬಂದಾಗ ಅದೇ ಸಮಯಕ್ಕೆ ಚಂದ್ರಿಕಾ ಕೂಡ ಅಲ್ಲಿಗೆ ಬಂದು ನಿಂತಿದ್ಲು. ಪೂಜಾರಿಯವರೇ, ನೀವು ಮೊದ್ಲು ನನ್ನ ವಿನಾಯಕನಿಗೆ ಬಂದು ಪೂಜೆ ಮಾಡ್ಬೇಕು. ಪೂಜಾರಿಯವರೇ, ನೀವು ಮೊದ್ಲು ನನ್ನ ವಿನಾಯಕನಿಗೆ ಬಂದು ಪೂಜೆ ಮಾಡ್ಬೇಕು. ಇಬ್ಬರು ಹೀಗೆ ವಾದ ಮಾಡ್ತಾ ಇದ್ರು. ಆಗ ಇವರ ಮಧ್ಯೆ ಪೂಜಾರಿಯವರು ಮಾತನಾಡಿ, ಇಲ್ ನೋಡಿ ಅಮ್ಮ, ಮೊದ್ಲು ನಿಮ್ಮ ಜಗಳವನ್ನು ನಿಲ್ಲಿಸಿ. ಮೊದ್ಲು ಯಾವ ವಿನಾಯಕನಿಗೆ ಪೂಜೆ ಮಾಡಿದ್ರೆ ಏನು?
ಪೂಜಾರಿಯವರೇ, ನಾವು ಎಷ್ಟೋ ವರ್ಷಗಳಿಂದ ವಿನಾಯಕನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಅದ್ರಿಂದ ಮೊದ್ಲು ನಮ್ಮ ಬಳಿ ಬಂದು ಪೂಜೆ ಮಾಡ್ಬೇಕು. ಅದೆಲ್ಲ ಆಗೋದಿಲ್ಲ ಪುರೋಹಿತರೇ, ನಾನು ಎಲ್ಲರಿಗಿಂತ ತುಂಬಾ ಎತ್ತರವಾದ ವಿನಾಯಕನ ಪ್ರತಿಷ್ಠಾಪನೆ ಮಾಡಿದೀನಿ. ಅದ್ರಿಂದ ಮೊದ್ಲು ನನ್ನ ವಿನಾಯಕನಿಗೆ ಪೂಜೆ ಮಾಡ್ಬೇಕು. ಹೀಗೆ ಅವರಿಬ್ಬರು ಜಗಳ ಮಾಡ್ತಾ ಇದ್ರು. ಅವರ ಜಗಳವನ್ನು ನೋಡಿ ಪುರೋಹಿತರು ತಲೆಗೆ ಕೈ ಇಟ್ಕೊಂಡು ಕೂತ್ಕೊಂಡ್ರು. ಹೀಗೆ ಪ್ರತಿ ವಿಷಯದಲ್ಲಿ ಇವರಿಬ್ಬರು ಜಗಳ ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ದಿನ ಕಳೆದು ರಚಿತಾ ಲಡ್ಡು ಮಾಡಲು ಆರಂಭಿಸಿದ್ಲು. ಈ ಸುತ್ತಮುತ್ತಿನ ಊರಿನಲ್ಲಿ ಯಾರೂ ಕೂಡ ಇಷ್ಟು ಚೆನ್ನಾಗಿ ಪೂಜೆ ಮಾಡಿರೋದಿಲ್ಲ, ಅಷ್ಟು ದೊಡ್ಡ ಲಡ್ಡು ಮಾಡಿದೀನಿ. ಹೀಗೆ ರಚಿತಾ ಹೇಳಿದಾಗ ಅಲ್ಲಿ ಕೂತಿದ್ದ ಜನರೆಲ್ಲ ಆ ಲಡ್ಡನ್ನು ನೋಡ್ತಾ ಇದ್ರು. ಆಗ ಅಕ್ಕ ತಂಗಿಯರಿಬ್ರು, ನೋಡಿದೀಯಾನೆ, ಇಲ್ಲಿ ಇರುವವರು ಎಲ್ಲರೂ ಸಹಜನರು, ಆದರೆ ಯಾರು ಪೈಪೋಟಿಯಲ್ಲಿ ಗೆಲ್ತಾರೋ ಅವರಿಗೆ ಆ ಲಡ್ಡಂತೆ. ಯಾರಾದ್ರೂ ಗೆಲ್ತಾರಾ? ಇದೆಲ್ಲ ನಮಗೆ ಯಾಕಕ್ಕ? ನಾವು ಹೋಗಿ ನಮ್ಮ ವಿನಾಯಕನ ಮುಂದೆ ಇರುವ ಲಡ್ಡನ್ನು ನೋಡೋಣ ಬನ್ನಿ. ಇವಾಗ ಲಡ್ಡು ಅಲ್ಲ ಕಣೆ ಸಮಸ್ಯೆ, ಅವಳಿಗೂ ನನಗೂ ಇರುವ ಶತ್ರುತ್ವನೇ ಇದಕ್ಕೆ ಸಮಸ್ಯೆ. ಹೀಗೆ ಚಂದ್ರಿಕಾ ಆ ಹರಾಜಲ್ಲಿ ಮುಂದೆ ಹೋಗಿ ಅವಳು ಕೂಡ ಹರಾಜನ್ನು ಕರೆಯಲು ಆರಂಭಿಸಿದ್ಲು. ಚಂದ್ರಿಕಾ ಹರಾಜನ್ನು ಕೇಳ್ತಾ ಇದ್ದಾಳೆ ಅಂತ ರಚಿತಾ ತುಂಬಾ ಬೆಲೆಗೆ ಹರಾಜನ್ನು ಬಿಡ್ತಾ ಇದ್ಲು. ಹೀಗೆ ಹರಿತಾ ತುಂಬಾ ಬೆಲೆಯನ್ನು ಕೊಟ್ಟು ಲಡ್ಡನ್ನು ತಗೊಂಡ್ಲು. ನೋಡಿದೀಯ ರಚಿತಾ, ನೀನು ಎಷ್ಟು ದೊಡ್ಡ ವಿನಾಯಕ ಇಟ್ರೂ ಕೂಡ ಈ ಸಲ ಕೂಡ ಈ ಲಡ್ಡನ್ನು ನಿನ್ನಿಂದ ತಿನ್ನಲು ಸಾಧ್ಯವಾಗಲಿಲ್ಲ. ಹಾಗೆ ಹೇಳಿ ಚಂದ್ರಿಕಾ ನಗ್ತಾ ಇದ್ಲು. ಅದನ್ನು ನೋಡಿದ ಹರಿತಾ ಕೂಡ ನಗ್ತಾ ಇದ್ಲು. ರಚಿತಾ ನಗುವುದನ್ನು ನೋಡಿ ಚಂದ್ರಿಕನಿಗೆ ಅರ್ಥವಾಗಲಿಲ್ಲ. ನೀನ್ಯಾಕೆ ನಗ್ತಾ ಇದ್ದೀಯಾ ರಚಿತಾ? ಇಲ್ಲಿ ನೋಡು ಚಂದ್ರಿಕಾ, ನೀನು ಹೇಗಾದ್ರೂ ಈ ಹರಾಜಿಗೆ ಬಂದು ಲಡ್ಡನ್ನು ಗೆದ್ಕೊಂಡೋಗ್ತೀಯ ಅಂತ ನನಗೆ ಗೊತ್ತಿತ್ತು. ಅಲ್ ನೋಡು, ಆ ಸಣ್ಣ ವಿನಾಯಕನ ಮುಂದೆ ಒಂದು ಸಣ್ಣ ಲಡ್ಡನ್ನು ಮಾಡಿ ಇಟ್ಟಿದ್ದೀನಿ. ನಿಜವಾಗ್ಲೂ ಆ ಲಡ್ಡನ್ನು ಗೆದ್ದಿದ್ದು ನಾನೇ. ಇವಾಗ ಆ ಪೂಜೆಯಲ್ಲಿ ಇಟ್ಟ ಲಡ್ಡನ್ನು ನಾನ್ ತಿಂತೀನಿ. ನೀನ್ ಇವಾಗ ಹರಾಜಲ್ಲಿ ಕೊಟ್ಟಂತಹ ಹಣದಿಂದ ಮುಂದಿನ ವರ್ಷ ಇದಕ್ಕಿಂತ ದೊಡ್ಡ ವಿನಾಯಕನನ್ನು ಪ್ರತಿಷ್ಠಾಪನೆ ಮಾಡ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಅಕ್ಕ, ನಾನ್ ನಿನ್ಗೆ ಮೊದ್ಲಿಂದ ಹೇಳ್ತಾ ಇದ್ದೀನಿ ಇದೆಲ್ಲ ಬೇಡ ಅಂತ. ಇವಾಗ ಈ ಹರಾಜನ್ನು ಗೆದ್ದಿದೀಯ, ಆದ್ರೆ ಇದಕ್ಕೆ ಹಣ ಕೊಡ್ಬೇಕು. ನಮ್ಮ ಜೊತೆ ಇರುವ ಹಣದ ಜೊತೆ ಸಾಲ ಮಾಡಿ ಕಟ್ಬೇಕು. ಹೀಗೆ ಕೋಪದಿಂದ ಅಕ್ಕನನ್ನು ಬೈದ್ಲು ಹರಿತಾ. ತನ್ನ ತಪ್ಪಿನ ಅರಿವಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ತಲೆ ಮೇಲೆ ಕೈ ಇಟ್ಕೊಂಡ್ ಕೂತ್ಲು ಚಂದ್ರಿಕಾ. ಅಕ್ಕ, ತುಂಬಾ ಹಸಿವಾಗ್ತಿದೆ ಅಕ್ಕ, ತಿನ್ಲಿಕ್ಕೆ ಏನಾದ್ರೂ ಇದ್ರೆ ಕೊಡ್ತೀರಾ? ಅಯ್ಯೋ ತಂಗಿ, ಮನೆಯಲ್ಲಿ ಯಾವ ವಸ್ತುಗಳು ಕೂಡ ಇಲ್ಲ, ಕುಡಿಲಿಕ್ಕೆ ನೀರು ಮಾತ್ರ ಇದೆ. ಸರಿ, ನೀನ್ ಮನೆಯಲ್ಲೇ ಇರು, ನಾನು ಹೊರಗಡೆ ಹೋಗಿ ಏನಾದ್ರೂ ತಿನ್ಲಿಕ್ಕೆ ತರ್ತೀನಿ. ಬೇಗ ತಗೊಬನ್ನಿ ಅಕ್ಕ, ನನಗೆ ತುಂಬಾ ಹಸಿವಾಗ್ತಿದೆ. ಅಯ್ಯೋ ತಂಗಿ, ನಾನು ಬೇಗ ತರ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ಹೊರಗಡೆ ಹೋದ್ಲು. ಹೀಗೆ ಚಂದ್ರಿಕಾ ಸ್ವಲ್ಪ ದೂರ ಹೋದಾಗ ಅಲ್ಲಿ ಒಬ್ಬ ಮಡಿಕೆ ಮಾಡುವ ವ್ಯಾಪಾರಿ ಮಣ್ಣಿನಿಂದ ಮಡಿಕೆಯನ್ನು ಮಾಡ್ತಾ ಇದ್ದ. ಅದನ್ನು ನೋಡಿ, ಇವರ ಬಳಿ ಹೋಗಿ ಕೆಲ್ಸ ಕೇಳೋಣ, ಆ ಕೆಲ್ಸ ಮಾಡಿ ಬಂದ ಹಣದಲ್ಲಿ ತಂಗಿಗೆ ಏನಾದ್ರೂ ತಗೊಂಡೋಗ್ಬೋದು.
ಹಾಗೆ ಹೇಳಿ ಚಂದ್ರಿಕಾ ಅವನ ಬಳಿ ಹೋದ್ಲು. ಅವನು ಚಂದ್ರಿಕನನ್ನು ನೋಡಿ, ಬನ್ನಿ ಅಮ್ಮ ಬನ್ನಿ, ಮಡಿಕೆ ತಗೊಂಡೋಗ್ಲಿಕ್ಕೆ ಬಂದಿದ್ದೀರಾ? ಯಾವ ರೀತಿ ಮಡಿಕೆ ಬೇಕು? ಚಿಕ್ಕ ಮಡಿಕೆ ಬೇಕಾ, ದೊಡ್ಡ ಮಡಿಕೆ ಬೇಕಾ? ಸಾರು ಮಾಡುವ ಮಡಿಕೆ ಬೇಕಾ, ಅನ್ನ ಮಾಡುವ ಮಡಿಕೆ ಬೇಕಾ? ಕಪ್ಪಾಗಿರೋದು ಬೇಕಾ, ಬಣ್ಣದಲ್ಲಿರುವುದು ಬೇಕಾ? ಹೀಗೆ ಎಡೆಬಿಡದೆ ಅವನ ಬಳಿ ಇರುವ ಎಲ್ಲಾ ಮಡಿಕೆಗಳ ಬಗ್ಗೆ ಚಂದ್ರಿಕನಿಗೆ ಹೇಳ್ತಾನೇ ಇದ್ದ. ಆ ಮಾತನ್ನು ಕೇಳಿ ಪಾಪ ಚಂದ್ರಿಕಾ ಕಂಗಾರಾದ್ಲು. ಹೇಳಮ್ಮ, ಯಾವ ರೀತಿ ಮಡಿಕೆ ಬೇಕು? ನನಗೆ ಯಾವ ಮಡಿಕೆನೂ ಬೇಡ ರೀ. ಮತ್ತೆ ಇನ್ನೇನಮ್ಮ ಬೇಕು? ನನಗೆ ನಿಮ್ಮ ಬಳಿ ಒಂದು ಕೆಲ್ಸ ಬೇಕು. ಏನು ಕೆಲ್ಸ ಬೇಕಾ? ನನ್ನತ್ರ ಯಾವ ಕೆಲ್ಸಮ್ಮ ಇರುತ್ತೆ? ಮಣ್ಣನ್ನ ತಗೊಂಬರ್ಬೇಕು, ಅದ್ರಲ್ಲಿ ಮಡ್ಕೆ ಮಾಡ್ಬೇಕು. ಹೀಗೆ ವೀರಯ್ಯ ಚಂದ್ರಿಕನ ಬಳಿ ಹೇಳಿದ. ಮಣ್ಣಿನಲ್ಲೇ ಕೆಲ್ಸ ಮಾಡ್ತೀನಿ ಕಣ್ರಿ, ಬೆಳಿಗ್ಗಿಂದ ಸಂಜೆ ತನಕ ನಿಮ್ಮ ಜೊತೆನೆ ಮಣ್ಣಿನಲ್ಲಿ ಕೆಲ್ಸ ಮಾಡ್ತೀನಿ. ಹಾಗೆ ಹೇಳಿದಾಗ ಪಿಸಿನಾರಿ ವೀರಯ್ಯ ಮನ್ಸೊಳಗೆ ಹೀಗೆ ಆಲೋಚನೆ ಮಾಡ್ದ. ಈ ಹುಚ್ಚಿ ಹುಡುಗಿ ಏನೋ ಗೊತ್ತಿಲ್ಲ, ನನ್ನ ಬಳಿ ಕೆಲ್ಸಕ್ಕೆ ಬಂದಿದ್ದಾಳೆ. ಯಾರೂ ಕೂಡ ಮಣ್ಣನ್ನು ಮೆಟ್ಲಿಕ್ಕೆ ಬರದೇ ಇಲ್ಲ. ಹಾಗಿರುವಾಗ ಈ ಹುಡುಗಿ ಕೆಲ್ಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಇದೇ ಸರಿಯಾದ ಸಮಯ ಕೆಲ್ಸಕ್ಕಿಟ್ಕೋಬೇಕು. ಇವಳಿಗೆ ಕಡಿಮೆ ಕೂಲಿ ಕೊಟ್ಟು ತುಂಬಾ ಕೆಲ್ಸನ ಮಾಡಿಸ್ಕೊಳ್ಬೇಕು. ಹೀಗೆ ದುರಾಸೆಯಿಂದ ಆಲೋಚನೆ ಮಾಡಿದ ವೀರಯ್ಯ. ನಿನ್ನ ನೋಡಿದ್ರೆ ತುಂಬಾ ಬೇಜಾರಾಗ್ತಿದೆ. ಸರಿ, ಈ ಮಣ್ಣಲ್ಲಿ ಕೆಲ್ಸ ಮಾಡು, ನಾನ್ ನಿಂಗೆ ಸ್ವಲ್ಪ ಹಣ ಕೊಡ್ತೀನಿ. ಹಾಗೆ ಹೇಳಿದ ವೀರಯ್ಯ. ಚಂದ್ರಿಕಾ ಮಣ್ಣನ್ನು ಮೆಟ್ಟಲು ಆರಂಭಿಸಿದ್ಲು. ವೀರಯ್ಯ ಇದೇ ಸರಿಯಾದ ಸಮಯ ಅಂತ 4 ದಿನಗಳಿಗೆ ಬೇಕಾಗುವಷ್ಟು ಮಣ್ಣನ್ನು ಅವಳ ಕಾಲಿನ ಬಳಿ ಇಟ್ಟ. ಏನ್ರಿ ಇದು, ಇಷ್ಟು ಮಣ್ಣು ಮೆಟ್ಬೇಕಾ? ಹಾಗೆ ಗೊಂದಲದಿಂದ ಕೇಳಿದ್ಲು. ಹೌದು, ಇಷ್ಟು ಮಣ್ಣನ್ನ ಮೆಟ್ಬೇಕು. ನೀನು ಹುಡುಗಿ ಅಂತ ಸ್ವಲ್ಪ ಮಣ್ಣನ್ನು ಮಾತ್ರ ಹಾಕ್ದೆ. ಇದೇ ಗಂಡಸ್ರು ಆದ್ರೆ ತುಂಬಾ ಮಣ್ಣನ್ನು ಹಾಕ್ತಾ ಇದ್ದೆ. ನಿನ್ನಿಂದ ಆಗೋದಿಲ್ಲ ಅಂದ್ರೆ ಹೇಳು, ನಿನ್ನ ಕಳಿಸ್ಬಿಡ್ತೀನಿ. ಹಾಗೆ ವೀರಯ್ಯ ಹೇಳಿದ ತಕ್ಷಣ ಚಂದ್ರಿಕಾ ಎಲ್ಲಿ ತನಗೆ ಸಿಕ್ಕಿದ ಕೆಲ್ಸ ಹೋಗ್ಬಿಡುತ್ತೆ ಅಂತ, ಅಯ್ಯೋ ಇಲ್ಲ ರೀ, ಪರ್ವಾಗಿಲ್ಲ, ನಾನೇ ಕೆಲ್ಸ ಮಾಡ್ತೀನಿ ಹಾಗೆ ಅಂತ ಹೇಳಿದ್ಲು. ಪಾಪ ಕಾಲು ಎಷ್ಟು ನೋವಾದ್ರೂ ಕೂಡ ಮಣ್ಣನ್ನು ಮೆಟ್ತಾನೇ ಇದ್ಲು. ಸಂಜೆ ತನಕ ಮಣ್ಣನ್ನು ಮೆಟ್ಕೊಂಡೇ ಇದ್ಲು. ಹೀಗೆ ಚಂದ್ರಿಕಾ ತುಂಬಾನೇ ಸುಸ್ತಾಗಿ ಅಲ್ಲಿರುವ ಮಣ್ಣನ್ನು ಮೆಟ್ಟಿ ಮುಗ್ಸಿದ್ಲು. ನೀವು ಕೊಟ್ಟ ಮಣ್ಣೆಲ್ಲ ಮೆಟ್ಟಿ ಮುಗ್ಸಾಯ್ತು ಕಣ್ರಿ, ನೀವು ಹಣ ಕೊಟ್ರೆ ನಾನು ಮನೆಗೆ ಹೊರಡ್ತೀನಿ. ಹೀಗೆ ಸುಸ್ತಾಗಿರುವ ಧ್ವನಿಯಲ್ಲಿ ತುಂಬಾ ವಿನಯದಿಂದ ಹೇಳಿದ್ಲು. ಪಿಸನಾರಿ ವೀರಯ್ಯ ಇಷ್ಟು ಕಷ್ಟಪಟ್ಟಿರುವ ಚಂದ್ರಿಕನ ಬಳಿ ಸ್ವಲ್ಪ ಕೂಡ ಕರುಣೆಯಿಲ್ಲದೆ, ಅಯ್ಯೋ ಅಮ್ಮ, ಇವತ್ ನನಗೆ ಒಂದು ಬೋಣಿ ಕೂಡ ಆಗಿಲ್ಲ, ಚಿಲ್ರೇನೂ ಇಲ್ಲ, ನಾಳೆ ಬಾ, ಈ ಸಂಬಳನ ಸೇರ್ಸಿ ಕೊಡ್ತೀನಿ. ಹಾಗೆ ಹೇಳಿದಾಗ ಚಂದ್ರಿಕನ ಬಾಯಿಯಿಂದ ಮಾತೇ ಬರ್ಲಿಲ್ಲ.
ಅಯ್ಯ, ಅದಲ್ಲಯ್ಯ, ಮನೆಯಲ್ಲಿ ನನ್ನ ತಂಗಿ ನಾನು ಕೆಲ್ಸಕ್ಕೆ ಹೋಗಿ ಏನಾದರೂ ತರ್ತೀನಿ ಅಂತ ನನ್ಗೋಸ್ಕರ ಕಾಯ್ಕೊಂಡಿದ್ದಾಳಯ್ಯ. ಇವಾಗ ನೀವು ಹಣ ಕೊಡದಿದ್ರೆ ನಾವು ಖಾಲಿ ಹೊಟ್ಟೆಯಲ್ಲೇ ಮಲಗಬೇಕು. ಹೀಗೆ ವೀರಯ್ಯನನ್ನು ಬೇಡಿಕೊಳ್ತಾ ಇದ್ಲು. ಇವಾಗ ನನ್ನ ಏನಮ್ಮ ಮಾಡಕ್ಕೇಳ್ತಿದ್ದೀಯಾ? ಇವಾಗ ನನ್ ಜೊತೆ ಈ ಮಡಿಕೆಗಳನ್ನ ಬಿಟ್ರೆ ₹1 ಕೂಡ ಇಲ್ಲ. ಆಗ ಚಂದ್ರಿಕಾ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಅವರ ಬಳಿ ಹೀಗೆ ಹೇಳಿದ್ಲು. ಸರಿ ಅಯ್ಯ, ಹಾಗಾದ್ರೆ ಕೂಲಿಗೆ ಬದಲಾಗಿ ಒಂದು ಮಡಿಕೆನ ಕೊಡಿ. ಏನು ಮಡಿಕೆ ಬೇಕಾ? ಮಡಿಕೆನ ಏನ್ ಮಾಡ್ತೀಯಾ? ಆ ಮಡಿಕೆನ ತಗೊಂಡೋಗಿ ಯಾರಿಗಾದ್ರೂ ಮಾರಾಟ ಮಾಡಿ ಅದರಿಂದ ಬರುವ ಹಣದಲ್ಲಿ ನನ್ನ ತಂಗಿಗೆ ಏನಾದ್ರೂ ತಗೊಂಡೋಗ್ತೀನಿ ಹಾಗೆ ಅಂತ ಹೇಳಿದ್ಲು. ಅರೆ, ಈ ಹುಡುಗಿಗೇನಾದ್ರೂ ಹುಚ್ಚಿ ಹಿಡ್ದಿದ್ಯಾ? ಬೆಳಿಗ್ಗಿಂದ ಕಷ್ಟಪಟ್ಟು ಕೆಲ್ಸ ಮಾಡಿ ಇವಾಗ ಹಣಕ್ಕೆ ಬದಲಾಗಿ ಮಡಿಕೆ ಕೊಡು ಅಂತ ಕೇಳ್ತಿದ್ದಾಳೆ. ಯಾವ್ದಾದ್ರೂ ಹಾಳಾದ ಮಡಿಕೆ ಕೊಡ್ತೀನಿ. ಹೀಗೆ ವೀರಯ್ಯ ಆಲೋಚನೆ ಮಾಡಿ ಅವನ ಬಳಿ ಇರುವ ಒಂದು ಹಳೆಯ ಮಡಿಕೆಯನ್ನು ಕೊಟ್ಟ. ಅದನ್ನು ನೋಡಿ ಚಂದ್ರಿಕಾ, ಇದೇನಯ್ಯ, ಈ ಮಡಿಕೆ ತುಂಬಾ ಹಳೆಯದಾಗಿದೆ. ಮತ್ತೆ ನೀನ್ ಮಾಡಿದ ಕೆಲ್ಸಕ್ಕೆ ಹೊಸದಾಗಿರುವ ಮಡಿಕೆ ಕೊಡ್ತಾರಾ? ಇದನ್ನೇ ಕೊಡಕ್ಕಾಗೋದು, ಹೋಗೋಗು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಚಂದ್ರಿಕಾ ಆ ಹಳೆಯ ಮಡಿಕೆಯನ್ನೇ ತೆಗೆದುಕೊಂಡು ಹೋದ್ಲು. ಚಂದ್ರಿಕಾ ಆ ಹಳೆಯ ಮಡಿಕೆಯನ್ನು ಮಾರ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ಆದ್ರೆ ಯಾರೂ ಕೂಡ ಅದನ್ನು ತಗೊಳ್ಳೇ ಇಲ್ಲ. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಆ ಮಡಿಕೆನ ಮನೆಗೆ ತಗೊಂಡೋದ್ಲು. ಅದುವರೆಗೂ ಮನೆಯಲ್ಲಿದ್ದ ಹರಿತಾ ತನ್ನ ಅಕ್ಕ ಚಂದ್ರಿಕಾ ತನಗೋಸ್ಕರ ಏನಾದರೂ ತರ್ತಾಳೆ ಅಂತ ಕಾಯ್ಕೊಂಡಿದ್ದು ಅಕ್ಕ ಬಂದ ತಕ್ಷಣ ಸಂತೋಷದಿಂದ ಹತ್ತಿರ ಬಂದ್ಲು. ಅಕ್ಕ ಬಂದ್ಬಿಟ್ಟ? ಎಷ್ಟೊತ್ತಿನಿಂದ ನಿನ್ಗೋಸ್ಕರ ಕಾಯ್ತಾ ಇದ್ದೀನಿ ಗೊತ್ತಾ? ಊಟ ಮಾಡ್ಲಿಕ್ಕೆ ಏನಾದ್ರೂ ತಂದಿದೀಯಾ ಅಕ್ಕ? ಹೀಗೆ ಸಂತೋಷದಿಂದ ಕೇಳಿದ್ಲು. ಆವಾಗ ಚಂದ್ರಿಕಾ ದುಃಖ ಪಡುತ್ತಾ, ಇಲ್ಲ ತಂಗಿ, ಇವತ್ತೇನಾದ್ರೂ ಮಾಡಿ ನಿನ್ಗೆ ಸ್ವಲ್ಪ ಊಟನ ತಗೊಂಬರ್ಬೇಕು ಅಂತಾನೆ ಆಲೋಚನೆ ಮಾಡ್ದೆ, ಆದ್ರೆ ಏನು ಸಾಧ್ಯ ಆಗ್ಲಿಲ್ಲ. ಹಾಗೆ ಹೇಳಿ ತಾನು ತಂದಿರುವ ಮಡಿಕೆನ ಮೂಲೆಯಲ್ಲಿಟ್ಲು. ಅಕ್ಕ, ಈ ಮಡಿಕೆ ಎಲ್ಲಿಂದ? ಹಾಗೆ ಕೇಳಿದಾಗ ಚಂದ್ರಿಕಾ ಎಲ್ಲ ವಿಷಯವನ್ನು ಹೇಳಿದ್ಲು. ಎಷ್ಟೊಂದು ದುಷ್ಟ ಆ ವೀರಯ್ಯ, ಬೆಳಿಗ್ಗೆಯಿಂದ ನಿಮ್ ಜೊತೆ ಕೆಲ್ಸ ಮಾಡ್ಕೊಂಡು ನಿಮಗೆ ಒಂದು ಹಳೆ ಮಡಿಕೆನ ಕೊಟ್ಟು ಕಳ್ಸ್ಬಿಟ್ನಾ? ನಾವು ತುಂಬಾ ಒಳ್ಳೆಯವರಾಗಿದ್ರೆ ಎಲ್ರೂ ನಮ್ನ ಹೀಗೇನೆ ಅಕ್ಕ ಮೋಸ ಮಾಡೋದು. ಹೀಗೆ ಹರಿತಾ ಆ ಪಿಸನಾರಿ ವೀರಯ್ಯನ ಬೈತಾ ಇದ್ಲು. ಹೀಗೆ ಚಂದ್ರಿಕಾ ಊಟ ಮಾಡಲು ಮನೆಯಲ್ಲಿ ಏನೂ ಇಲ್ವಾ ಅಂತ ಹುಡ್ಕಾಡ್ತಿದ್ದಾಗ ಒಂದು ಅಕ್ಕಿ ಹಾರಿ ಬಂದು ಮಡಿಕೆಯ ಒಳಗೆ ಬಿತ್ತು. ತಕ್ಷಣ ಆ ಅಕ್ಕಿ ತುಂಬಿ ಹೋಗಿ ಮಡಿಕೆಯ ಮೇಲೆ ಬಂತು. ಅದನ್ನು ನೋಡಿದ ಅಕ್ಕ ತಂಗಿ ಇಬ್ರು ತುಂಬಾನೇ ಆಶ್ಚರ್ಯಪಟ್ಟು ನಿಂತಲ್ಲೇ ನಿಂತು ಹೋದ್ರು. ಅಕ್ಕ, ಇದು ಸಾಧಾರಣವಾದ ಮಡಿಕೆ ಅಲ್ಲಕ್ಕ, ಮಾಯದಿಂದ ತುಂಬಿರುವ ಮಡಿಕೆ. ಒಂದು ಅಕ್ಕಿ ಬಿದ್ದ ತಕ್ಷಣ ಹೇಗೆ ತುಂಬಿದೆ ನೋಡು.
ಹೀಗೆ ಹರಿತಾ ಅದ್ರೊಳಗಿದ್ದ ಅಕ್ಕಿಯನ್ನು ಬೇರೆ ಪಾತ್ರೆಗೆ ಹಾಕಿ ಅಲ್ಲೇ ಇದ್ದ ಒಂದು ಸಣ್ಣ ಟೊಮೆಟೊನ ಅದ್ರೊಳಗೆ ಹಾಕಿದ್ಲು. ಅಷ್ಟೇ, ಆ ಮಡಿಕೆ ತುಂಬಾ ಟೊಮೆಟೊಗಳು ತುಂಬಿ ಹೋಯಿತು. ಅದನ್ನು ನೋಡಿದ ಅಕ್ಕ ತಂಗಿ ಇಬ್ಬರ ಸಂತೋಷಕ್ಕೆ ಮಿತಿಯೇ ಇರ್ಲಿಲ್ಲ. ಹೀಗೆ ಅಕ್ಕ ತಂಗಿ ಇಬ್ರು ಆ ಮಡಿಕೆಯಿಂದ ಬಂದ ವಸ್ತುವನ್ನು ಉಪಯೋಗಿಸಿ ಅಡಿಗೆ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿದ್ರು. ತಿಳಿದೋ ತಿಳಿಯದೆ ಈ ಮಾಯದ ಮಡಿಕೆ ನಮ್ಮ ಬಳಿ ಸಿಕ್ಕಿದೆ. ಈ ಮಾಯದ ಮಡಿಕೆಯಿಂದ ನಾವು ಅನ್ನಕ್ಕೆ ಕಷ್ಟಪಡುವವರಿಗೆ ಸಹಾಯ ಮಾಡ್ಬೇಕು. ಹೀಗೆ ಚಂದ್ರಿಕಾ ಹೇಳಿದಾಗ ಅಕ್ಕನ ಮಾತು ಕೇಳಿ ತುಂಬಾನೇ ಸಂತೋಷಪಟ್ಲು ಹರಿತಾ. ಆಯ್ತು ಅಕ್ಕ, ನಾವು ಯಾರ ಸ್ವಾರ್ಥವಿಲ್ಲದೆ ಬಡವರಿಗೆ ಸಹಾಯ ಮಾಡೋಣ. ಹೀಗೆ ಇಬ್ಬರು ಅಕ್ಕ ತಂಗಿ ಬಡವರಿಗೆ ಸಹಾಯವನ್ನು ಮಾಡ್ತಾ ಇದ್ರು. ಇದೇ ಕ್ರಮದಲ್ಲಿ ಆ ಅಕ್ಕ ತಂಗಿ ಇಬ್ರು ಆ ಪಾತ್ರೆಯಿಂದ ಅನ್ನ ಹಾಗೇನೆ ತರಕಾರಿಗಳನ್ನು ತೆಗೆದುಕೊಂಡು ಇಲ್ಲದವರಿಗೆ ಸಹಾಯವನ್ನು ಮಾಡ್ತಾ ಇದ್ರು. ಒಂದು ದಿನ ಚಂದ್ರಿಕಾ ರಸ್ತೆಯಲ್ಲಿ ಹೋಗ್ತಾ ಇರುವಾಗ ಪಿಸಿನಾರಿ ವೀರಯ್ಯ ಚಂದ್ರಿಕನನ್ನು ನೋಡಿ, ಅಮ್ಮ ಚಂದ್ರಿಕಾ, ಮತ್ತೆ ಮಣ್ಣಿನ ಕೆಲ್ಸ ಇದೆ, ಮಾಡ್ತೀಯಾ? ಇಲ್ಲ ಅಯ್ಯ, ಇನ್ಮುಂದೆ ನಾನು ಮಣ್ಣಿನ ಕೆಲಸ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಹಾಗೆ ಹೇಳಿ ಅಲ್ಲೇ ಹತ್ತಿರದಲ್ಲಿರುವ ಒಂದು ಬಟ್ಟೆ ಅಂಗಡಿಗೆ ಹೋಗಿ ಒಂದು ಒಳ್ಳೆ ಬಟ್ಟೆಯನ್ನು ತೆಗೆದುಕೊಂಡ್ಲು. ಅದನ್ನು ನೋಡಿದ ವೀರಯ್ಯ, ಹೌದು, ಇವ್ರ ಜೊತೆ ತಿನ್ನಕ್ಕೆ ಇವರಿಗೆ ಅನ್ನ ಇಲ್ಲ, ಹಾಗಿರುವಾಗ ಈ ರೀತಿ ಇಷ್ಟೊಂದು ಹೊಸ ಬಟ್ಟೆಗಳನ್ನ ತಗೊಂಡಿದ್ದಾರೆ, ಏನೋ ಒಂದು ರಹಸ್ಯ ಇದೆ. ಹೀಗೆ ಆಲೋಚನೆ ಮಾಡಿ ವೀರಯ್ಯ ಚಂದ್ರಿಕನ ಹಿಂದೇನೆ ಹೋದ. ಹೀಗೆ ಚಂದ್ರಿಕಾ ಮತ್ತು ಹರಿತಾ ಆ ಮಡಿಕೆಯಲ್ಲಿ ಸ್ವಲ್ಪ ತರಕಾರಿಗಳನ್ನು ಹಾಕಿದಾಗ ಮತ್ತಷ್ಟು ತರಕಾರಿ ಜಾಸ್ತಿ ಆಗ್ತಾ ಬಂತು. ಅದನ್ನು ಕಿಟಕಿಯಿಂದ ವೀರಯ್ಯ ನೋಡಿದ. ಅಯ್ಯೋ, ನನ್ನ ಮಡಿಕೆಯಲ್ಲಿ ಇಷ್ಟೊಂದು ಮಂತ್ರ ಇದೆಯಾ? ಅದು ಗೊತ್ತಿಲ್ಲದೆ ಆ ಮಡಿಕೆನ ಅವ್ರಿಗೆ ಕೊಟ್ಬಿಟ್ಟೆ. ಹೇಗಾದ್ರೂ ಈ ಮಡಿಕೆನ ತಗೊಳ್ಬೇಕು. ಹೀಗೆ ವೀರಯ್ಯ ಪಂಚಾಯಿತಿ ಜನರನ್ನು ಕರೆದು ಪಂಚಾಯಿತಿ ಮುಂದೆ ಅಕ್ಕ ತಂಗಿ ಇಬ್ರನ್ನು ನಿಲ್ಲಿಸಿದ. ಅಯ್ಯ, ಈ ಚಂದ್ರಿಕಾ ನನ್ನ ಬಳಿ ಕೆಲ್ಸಕ್ಕೆ ಬಂದು ನನ್ನ ಮಡಿಕೆನ ತಗೊಂಡೋಗಿದ್ದಾಳೆ. ಆಗ ಚಂದ್ರಿಕಾ ಹೀಗೆ ಹೇಳಿದ್ಲು, ಅಯ್ಯ, ಅದಲ್ಲಯ್ಯ ನಡೆದಿದ್ದು, ನಾನ್ ಕೆಲ್ಸ ಮಾಡಿದಿಕ್ಕೆ ಇವರೇ ನನಗೆ ಮಡಿಕೆ ಕೊಟ್ಟಿದ್ದು. ಹೀಗೆ ಚಂದ್ರಿಕಾ ಆ ವ್ಯಕ್ತಿಯ ಬಳಿ ಕೆಲ್ಸ ಮಾಡಿದ್ದು ಹಣಕ್ಕೆ ಬದಲಾಗಿ ಆ ವ್ಯಕ್ತಿ ಮಡಿಕೆಯನ್ನು ಕೊಟ್ಟ ಬಗ್ಗೆ ಹೇಳಿದ್ಲು. ಆಗ ಊರಿನ ದೊಡ್ಡವರು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ವೀರಯ್ಯ, ಆ ಹುಡುಗಿ ನಿನ್ನ ಬಳಿ ಕೆಲ್ಸ ಮಾಡಿದಾಗ ನೀನ್ ಅವಳನ್ನ ಮೋಸ ಮಾಡಿದೀಯ, ಅದಕ್ಕೆ ಪರಿಹಾರವಾಗಿ ನೀನ್ ಅವರಿಗೆ 10,000 ಕೊಡ್ಬೇಕು, ಆಗ ಆ ಹುಡುಗಿ ಮಡಿಕೆನ ಕೊಡ್ತಾಳೆ. ಹಾಗೆ ಹೇಳಿದಾಗ ವೀರಯ್ಯನಿಗೆ ಆ ಮೊತ್ತ ಅಧಿಕವಾದ್ರೂ ಕೂಡ ಮಡಿಕೆಯಿಂದ ಹಣವಂತನಾಗ್ಬೋದು ಅಂತ ಹಣವನ್ನು ಕೊಟ್ಟು ಮಡಿಕೆನ ತಗೊಂಡೋದ. ವೀರಯ್ಯ ಆ ಮಡಿಕೆನ ತೆಗೆದುಕೊಂಡು ಹೋಗಿ ಅವನ ಮನೆಯಲ್ಲಿರುವ ಬೆಳ್ಳಿ, ಚಿನ್ನ, ಹಣವನ್ನೆಲ್ಲ ಮಡಿಕೆ ಒಳಗೆ ಹಾಕಿದ.
ಆಹಾ, ಇವಾಗ ನಾನು ದೊಡ್ಡ ಶ್ರೀಮಂತನಾಗ್ತೀನಿ. ಹೀಗೆ ವೀರಯ್ಯ ತುಂಬಾ ಸಂತೋಷ ಪಡ್ತಾ ಇದ್ದ. ಆಗ ಆ ಮಡಿಕೆ ವೀರಯ್ಯನ ಸ್ವಾರ್ಥತನವನ್ನು ನೋಡಿ ಇವನಿಗೆ ಪಾಠ ಕಲಿಸ್ಬೇಕು ಅಂತ ಮಣ್ಣಿನ ರೂಪದಲ್ಲಿ ಹೊರಗೆ ಬಂತು. ಹೀಗೆ ಜಿಪುಣ ವೀರಯ್ಯ ಅವನ ಅತಿ ಆಸೆಯಿಂದ ಅವನ ಆಸ್ತಿಯನ್ನೆಲ್ಲ ಕಳೆದುಕೊಂಡ. ಈ ಅಕ್ಕ ತಂಗಿ ಮಾತ್ರ ಆ 10,000ದಲ್ಲಿ ಒಂದು ಸಣ್ಣ ವ್ಯಾಪಾರವನ್ನು ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ರು.